NAYANA BHARGAVA news ಮುಖ್ಯಾಂಶಗಳು.
ಏನಿದ್ರು ಹಿಮಾಲಯಕ್ಕೆ ಕಳಿಸ್ಬೇಕು ಒಳ್ಳೆಯವರು. ಜನಸಾಮಾನ್ಯರು ಕೆಲಸ ಮಾಡಕ್ಕೆ ಯೋಗ್ಯ ಇಲ್ಲ.
ಪ್ರಧಾನಿ ಮೋದಿಯವರನ್ನ ಹಿಮಾಲಯಕ್ಕೆ ಕಳಿಸಬೇಕು, ಶಾಸಕ ಅಪ್ಪಾಜಿ ನಾಡಗೌಡ್. ಹಾಲುಮತ ಸಮಾಜ ಈ ಬಾರಿ ಕಾಂಗ್ರೆಸ್ಗೆ ಬೆಂಬಲಿಸಿ. ಹಾಲುಮತ ಜಾಗೃತಿ ಸಭೆ. ವಾರ್ತೆಗಳ ವಿವರ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಪುನಃ ಹಿಮಾಲಯಕ್ಕೆ ಕಳಿಸಬೇಕು. ಅವರು ಜನಸಾಮಾನ್ಯರ ಪರವಾಗಿಲ್ಲ, ಜಾತಿ ಜಾತಿ ಮಧ್ಯೆ ವಿರಸ, ಸಮಾಜವನ್ನ ಒಡೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಶುಕ್ರವಾರ ಪಟ್ಟಣದ ಮದ್ರಿ ಕಲ್ಯಾಣ ಮಂಟಪದಲ್ಲಿ ಹಾಲುಮತ ಜಾಗೃತ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಾಲುಮತ ಸಮಾಜದ ಇತಿಹಾಸದಲ್ಲಿ ಸಿಎಂ ಸಿದ್ದರಾಮಯ್ಯನಂತಹ ನಾಯಕರನ್ನ ಕಾಣಲು ಸಾಧ್ಯ. ಬಿಜೆಪಿಯಲ್ಲಿ ಸಂಘ ಪರಿವಾರದಿಂದ ನಿಷ್ಠಾವಂತನಾಗಿ ಬಿಜೆಪಿ ಪಕ್ಷ ಬೆಳೆಸಿದವರಲ್ಲಿ ಈಶ್ವರಪ್ಪನವರು ಒಬ್ಬರು. ಅವರು ಸಹ ಆ ಪಕ್ಷದ ಸಿಎಂ ಆಗುವ ಕನಸನ್ನ ಕಂಡವರು. ಆದರೆ ಬಿಜೆಪಿ ಅವರನ್ನ ನಡೆಸಿಕೊಂಡ ರೀತಿ ಹೇಗಿತ್ತು? ಹಿಂದುಳಿದ ಸಮಾಜದವರನ್ನ ಬಿಜೆಪಿ ಬೆಳೆಯಲು ಬಿಡುವುದಿಲ್ಲ. ಹಾಲುಮತ ಸಮಾಜ ಸ್ವಾಭಿಮಾನದ ಸಮಾಜವಾಗಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಮೂಲಕ ಅವರಿಗೆ ತಕ್ಕ ಪಾಠವನ್ನ ಕಲಿಸಬೇಕು. ಸ್ವಾಭಿಮಾನಿ ಹಾಲುಮತ ಸಮಾಜ ಮೋದಿಯವರಿಗೆ ತಕ್ಕ ಪಾಠ ಹೇಗೆ ಕಲಿಸಬೇಕು ಎಂದರೆ, ಮೋದಿಯವರು ತಮ್ಮ ದಾಡಿಯನ್ನ ಟ್ರಿಮ್ ಮಾಡಿಸಿಕೊಳ್ಳುತ್ತಾರೆ. ಕೋವಿಡ್ ಸಂದರ್ಭದಲ್ಲಿ ಇಷ್ಟುದ್ದ ದಾಡಿಯನ್ನ ಬಿಟ್ಟಿದ್ದರು, ಮತ್ತೆ ಅವರು ಅಷ್ಟುದ್ದ ದಾಡಿ ಬಿಡುವಂತೆ ನೀವು ಮಾಡಬೇಕು. ಹಾಲುಮತ ಸಮಾಜ ಕಾಂಗ್ರೆಸ್ಗೆ ಮತವನ್ನ ಹಾಕುವ ಮೂಲಕ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು. ಲೋಕಸಭಾ ಮೀಸಲು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜು ಆಲ್ಗೂರ್ ಅವರನ್ನ ಬಹುಮತದಿಂದ ಆರಿಸಿ ತರಬೇಕು ಎಂದು ಕರೆಯನ್ನ ನೀಡಿದರು.
ಮತ್ತು ಹಾಲುಮತ ಸಮಾಜದವರು ಇತಿಹಾಸ ಎಂದೆಂದೂ ಕಾಣದೇ ಇರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇವತ್ತು ಇತಿಹಾಸದಲ್ಲಿ ಕಂಡಿದೆ ಅಂದ್ರೆ ಅದು ಕೇವಲ ಸಿದ್ದರಾಮಯ್ಯನ ಮಾತ್ರ ಕಂಡಿದ್ದೀರಿ. ಇದು ನೆನಪಿಟ್ಕೋಬೇಕು ನೀವು. ಕೇವಲ ಸಿದ್ದರಾಮಯ್ಯನ ಸಿದ್ದರಾಮಯ್ಯನ ಬಿಟ್ಟರೆ ಯಾರನ್ನೂ ನೋಡಿಲ್ಲ ನೀವು. ಯಾರು ನೋಡಿರಿ? ಕನಸು ಮನಸ್ಸಿನಲ್ಲಿ ಊಹೆ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಅಲ್ಲಿ ಸ್ವಲ್ಪ ಈಶ್ವರಪ್ಪ ಬಿಜೆಪಿಯಲ್ಲಿ ಅವಾಗ ಇವಾಗ ಒಂದ್ ಸ್ವಲ್ಪ ಹೇಳಿ ಪಾಪ ಅವನು ಕನಸು ಕಾಣ್ತಾ ಇದ್ದ, ಮುಖ್ಯಮಂತ್ರಿ ಆಗ್ತೀನಿ ಬಿಜೆಪಿಯಲ್ಲಿ ಒಂದು ಕಾಲಕ್ಕೆ ಅಂತ. ಯಾಕ ಪಕ್ಷದ ಸಂಘಟನೆಯನ್ನು ಆರ್ ಎಸ್ ಎಸ್ ನಿಂದ ಮಾಡಿದ್ದೇನೆ, ನಾನು ಎಂದೂ ಕೂಡ ಪಕ್ಷ ಬಿಟ್ಟಿಲ್ಲ, ಪಕ್ಷ ನಿಷ್ಠೆ ನಾನಿದ್ದೀನಿ, ನನ್ನ ಸಮಾಜ ನನ್ನ ಕೈ ಬಿಡೋದಿಲ್ಲ ಅನ್ನುವಂಥ ಆಸೆದಲ್ಲಿ ಅವ ಇದ್ದ. ಬಿಜೆಪಿಯವರು ಏನ್ ಮಾಡಿದ್ರು? ಕತ್ರಿ ಹಾಕಿದ್ರು. ಅವ್ರು ಯಾವ ಹಿಂದುಳಿದಂತ ಸಮಾಜವನ್ನು ಬೆಳಿಲಿಕ್ಕೆ ಬಿಡೋದಿಲ್ಲ, ಇದು ನಿಮ್ ತಲೆಯಾಗಿರ್ಲಿ, ಎಂದೆಂದಿಗೂ ಬಿಟ್ಟಿಲ್ಲ.
ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಸಿಟ್ಟು ಬರ್ಬೇಕೇ ಇಲ್ರಿ? ಬರ್ಬೇಕೇ ಇಲ್ಲ? ಮತ್ತೆ ಅದನ್ನ ಯಾವಾಗ ತೋರಿಸೋರು? ಡೆಬ್ಬೆಗೆ ತೋರಿಸ್ಬೇಕು ನೀವು. ಆ ಬಿಜೆಪಿ ಅವರಲ್ಲಿ ಇದ್ದಂತ ಹಾಲುಮತ ಸಮಾಜದವರಿಗೂ ಕೈ ಮುಗಿದು ನಾ ಕೇಳ್ತೇನೆ, ನಿಮ್ಮಲ್ಲಿ ನಿಜವಾದಂತ ಒಂದು ಸ್ವಾಭಿಮಾನ ಇತ್ತು, ಸಮಾಜದ ಸ್ವಾಭಿಮಾನ ಇತ್ತು ಅಂತಂದ್ರೆ ಮೋದಿಯವರಿಗೆ ಪಾಠವನ್ನ ಕಲಿಸಿ ಬಿಡಿ ದಾಳಿ ದಾಡಿ ದಿವಸ ಟ್ರಿಮ್ ಮಾಡ್ಕೊಂತಾರಲ್ಲ, ಬಿಡಿ ದಾಡಿ ಮೋದಿಯವರು ಟ್ರಿಮ್ ಮಾಡ್ಕೊಂತಾರೆ, ಚಂದ ಕಾಣ ಟ್ರಿಮ್ ಮಾಡ್ಕೊಂತಾರೆ. ನಡ್ಕೊಮ್ಮೆ ಕೊರೋನಾ ಬಂದಾಗ ಇಷ್ಟು ಉದ್ದು ಬಿಟ್ಟಿದ್ರು, ಕೊರೋನಾ ಬಂದಾಗ ಇಷ್ಟು ಉದ್ದು ಬಿಟ್ಟಿದ್ರು. ಹಂಗ ಹೊಳ್ಳಿ ಇಷ್ಟು ಉದ್ದು ಬಿಡು ದಾಡಿ ಬರಂಗ್ ಮಾಡ್ರಿ ನೀವು. ಕರೆ ನಿಜವಾದ ಶಕ್ತಿ ಇತ್ತಂದ್ರೆ ಇಷ್ಟು ಉದ್ದು ದಾಡಿ ಬರಂಗ್ ಮಾಡ್ರಿ. ಮತ್ತೆ ಹಿಮಾಲಯದಲ್ಲಿ ಏನಿದ್ರು ಹಿಮಾಲಯಕ್ಕೆ ಕಳಿಸ್ಬೇಕು ಒಳ್ಳೆಯವರು. ಹಿಮಾಲಯದಲ್ಲಿ ಏನಿದ್ರು ಹಿಮಾಲಯಕ್ಕೆ ಕಳಿಸ್ಬೇಕು ಒಳ್ಳೆಯವರು. ಹಿಮಾಲಯದಲ್ಲಿ ಏನಿದ್ರು ಹಿಮಾಲಯಕ್ಕೆ ಕಳಿಸ್ಬೇಕು ಒಳ್ಳೆಯವರು. ಜನಸಾಮಾನ್ಯರು ಕೆಲಸ ಮಾಡಕ್ಕೆ ಯೋಗ್ಯ ಇಲ್ಲ ಅವರು. ಕೇವಲ ಜಾತಿ ಜಾತಿ ಮಧ್ಯೆ ವಿರಸವನ್ನ ತರೋದು, ಸಮಾಜವನ್ನು ಒಡಿತಕ್ಕಂಥ ಕೆಲಸ. ಮತ್ತೆ ಮೇಲೆ ಹೇಳೋದು, ನಾನು ದೇಶ ಕಟ್ತೀನಿ, ದೇಶ ಕಟ್ಟುವಂತ ಶಕ್ತಿ ಕೇವಲ ಮೋದಿಗಿದೆ ಅಂತ ಹೇಳ್ತಾರೆ ನಿನ್ನೆ, ಬೇರೆ ಯಾರೂ ಇಲ್ಲ. ಅದಕ್ಕೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಹಾಲಮತ ಅಂತಂದ್ರೆ ಒಂದು ಹಾಲಿನಂತೆ ಇರುವಂತ ಸಮಾಜ. ನೀವೆಲ್ಲರೂ ಕೂಡಿ ಹಾಲಿನಂತೆ ಇರುವಂತ ಸಮಾಜ, ಎಲ್ಲರ ಜೊತೆ ಬೆರೆತು ಜೀವನವನ್ನ ಮಾಡುವಂತ ವ್ಯಕ್ತಿಗಳು. ಹಾಲುಮತದ ಮತ ಯಾರಿಗೆ? ಹಾಲುಮತದ ಮತ ಕಾಂಗ್ರೆಸ್ಸಿಗೆ ಅಂತ ಕೈ ಎತ್ತಿ ಹೇಳಬೇಕು ನಾವು. ಹಾಲುಮತದ ಮತ ಕಾಂಗ್ರೆಸ್ಸಿಗೆ, ಹಾಲುಮತದ ಮತ ಕಾಂಗ್ರೆಸ್ಸಿಗೆ. ಒಪ್ತೀರ? ಹಾ? ಇದು ಸಿದ್ದರಾಮಯ್ಯ ಕೈ ಬಲಪಡಿಸಿದಂಗೆ. ನಾ ಹೇಳಿದ್ರು ಬಿ ಕೆ ಬಿರಾದಾರ್ ನನಗಲ್ಲ, ನನ್ನ ಶಕ್ತಿ ಬಹಳ ಕಡಿಮೆ. ಇವತ್ತು ಈ ರಾಜ್ಯದಲ್ಲಿ ಅಭಿವೃದ್ಧಿಯ ಬಿರುಗಾಳಿಯನ್ನು ಬೀಸಿದ್ದಾರೆ. ಸಾಮಾಜಿಕ ಬದಲಾವಣೆ ತರುವುದರಲ್ಲಿ ಎಲ್ಲ ಸಮಾಜವನ್ನು ಒಗ್ಗಟ್ಟಿನಿಂದ ಮಾಡಿ ಬಡತನದ ರೇಖೆಗಿಂತ ಮೇಲೆ ಎತ್ತುವಂತ ಕಾರ್ಯಕ್ರಮಗಳನ್ನು ಕೊಟ್ಟಂತ ಶ್ರೇಯಸ್ ಯಾರಿಗಾದ್ರೂ ಹೋಗುತ್ತೆ ಇವತ್ತಿನ ವಾತಾವರಣದಲ್ಲಿ ಅಂದ್ರೆ ಅದು ಸಿದ್ದರಾಮಯ್ಯನವರಿಗೆ, ತದನಂತರ ಸಂಘಟನೆ ರೂಪದಲ್ಲಿ ಡಿ ಕೆ ಶಿವಕುಮಾರ್ಗೆ ಅನ್ನುವಂಥದ್ದನ್ನು ನಾವು ಯಾರು ತಪ್ಪುಗಳಾಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ, ಇಲ್ಲ ಅಂತ ಹೇಳೋದಿಲ್ಲ, ನಾವು ಮುಚ್ಚಿಡೋದಿಲ್ಲ. ಆಗಿರ್ಬೋದು, ತಪ್ಪಿರ್ಬೋದು, ಒಂದೆರಡು ನಮ್ಮಿಂದ ಆಗಿರ್ಬೋದು, ಮತ್ತೊಬ್ಬರಿಂದ ಆಗಿರ್ಬೋದು. ಆದ ತಪ್ಪನ್ನು ಎಣಿಸುವಂತ ಕಾಲ ಅಲ್ಲ ಇದು. ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಿ ಯಾವ ಹಡಗದಲ್ಲಿ ಕುಂತೀವೋ ಹಡಗವನ್ನ ದಡೆಗೆ ಮುಟ್ಟಿಸುವಂತ ನಮ್ಮ ಕರ್ತವ್ಯ ಆಗಬೇಕು, ನಮ್ಮ ನಿಷ್ಠೆ, ನೀತಿ, ನಿಯಮ ಆಗಬೇಕು.
ರಾಜು ಅಲಗೂರಿನ ಜಯ ಅಲ್ಲ ಇದು, ನಮ್ಮೆಲ್ಲರ ಜಯ ಆಗುತ್ತೆ. ಭಾರತದ ನಿಜವಾದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಗಾಗುತ್ತೆ ಅನ್ನೋಂಥ ಮಾತನ್ನು ತಿಳ್ಕೊಂಡು ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ಬರಲಿಕ್ಕೆ ಸಾಧ್ಯ.
ಸಿಎಂ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷ ನಮ್ಮಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಕಳೆದ ವಿಧಾನಸಭೆಯಲ್ಲಿ ಪಡೆದ ಮತಗಳಿಗಿಂತ ಪ್ರತಿಯೊಂದು ಮತಕ್ಷೇತ್ರದಿಂದ ಅತಿ ಹೆಚ್ಚು ಲೀಡನ್ನ ನಿರೀಕ್ಷೆ ಮಾಡುತ್ತಿದ್ದು, ಪ್ರತಿಯೊಬ್ಬರೂ ಜವಾಬ್ದಾರಿಯನ್ನ ವಹಿಸಿಕೊಂಡು ನಮ್ಮ ಕರ್ತವ್ಯವನ್ನ ನಿಭಾಯಿಸಬೇಕಿದೆ ಎಂದರು. ಬಿಜೆಪಿ ಪಕ್ಷದ ಕೊಡುಗೆ ಶೂನ್ಯವಾಗಿದೆ. ಸಿಎಂ ಸಿದ್ದರಾಮಯ್ಯನವರು ನುಡಿದಂತೆ ನಡೆದು ರಾಜ್ಯವನ್ನ ಶಿಸ್ತಿನೆಡೆಗೆ ಕರೆದೊಯ್ಯುತ್ತಿದ್ದಾರೆ. ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಜಾತಿಯ ಪ್ರಶ್ನೆಯೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಒಂದಲ್ಲ ಒಂದು ಗ್ಯಾರಂಟಿ ಯೋಜನೆಯನ್ನ ಪಡೆದಿದ್ದಾರೆ ಎಂದು ಶಾಸಕರು ಈ ವೇಳೆ ಹೇಳಿದರು. ನಿವೃತ್ತ ಡಿವೈಎಸ್ಪಿ ಎಸ್ ಎಸ್ ಹುಲ್ಲೂರ್ ಮಾತನಾಡಿ, ಭಾರತದ ಸಂವಿಧಾನ ಪ್ರಜಾಪ್ರಭುತ್ವ ಜಾತ್ಯತೀತ ತಳಹದಿಯ ಮೇಲೆ ನಿಂತಿದೆ. ಬಿಜೆಪಿ ಧರ್ಮಗಳ ಮಧ್ಯೆ ಕಲಹವನ್ನ ಮಾಡುತ್ತಿದ್ದು ಕಾಮನ್ ಸಿವಿಲ್ ಕೋಡ್ ತರಲು ಸಾಧ್ಯವಿಲ್ಲ. ಸಂವಿಧಾನದಲ್ಲಿ ಇರದೇ ಇರೋದು ಕಾನೂನಿನಲ್ಲಿ ತರಲು ಸಾಧ್ಯವಿಲ್ಲ. ಜಾತ್ಯತೀತ ಪದವನ್ನ ಸಂವಿಧಾನದಿಂದ ತೆಗೆದಾಗ ಕಾಮನ್ ಸಿವಿಲ್ ಕೋಡ್ ಬರಲು ಸಾಧ್ಯ. ಸಂವಿಧಾನ ಓದದೇ ಇರೋರು ಸಂವಿಧಾನ ಬದಲಾಯಿಸಲು ಮುಂದಾಗಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸೈನಿಕರ ಹತ್ಯೆ, ಕಾರ್ಗಿಲ್ ಯುದ್ಧದಲ್ಲಿ ಸಾವಿರಾರು ಸೈನಿಕರ ಮಾರಣ ಹೋಮ ದಾಳಿಗಳಾಗಿವೆ. ಕಾಂಗ್ರೆಸ್ ಅವಧಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಗೆದ್ದಿದ್ದೇವೆ ಎಂದು ವಿವರಿಸಿದ ಎಸ್ ಎಸ್ ಹುಲ್ಲೂರ್ ಅವರು, ಈ ಬಾರಿ ಹಾಲುಮತ ಸಮಾಜ ಒಂದಾಗಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಎಂದರು.
ಯಾಕಂದ್ರೆ ಭಾರತ ಸಂವಿಧಾನ ಪ್ರಜಾಪ್ರಭುತ್ವ ಜಾತ್ಯತೀತ ತಳಹದಿಯ ಮೇಲೆ ನಿಂತಿದೆ. ಅವರು ಬಟ್ ಒಂದೇ ಒಂದು ಜಾತಿ ಜಾತಿಗಳ ಜಗಳ, ಧರ್ಮ ಧರ್ಮಗಳ ಮಧ್ಯ ಜಗಳ ಹಚ್ಚಿ ಮುಸ್ಲಿಮರನ್ನ ಒಂದು ಅರಬಿ ಹಾವು ತಂದಂಗೆ ಬಿಟ್ಬಿಡ್ತಾರ. ಅಂದ್ರೆ ಹಿಂದೂಗಳೆಲ್ಲ ಒಂದಾಗಲಿ ಅಂತ ಹೇಳಿ. ಅದು ಈ ದೇಶದಲ್ಲಿ, ಈ ನಾಡಿನಲ್ಲಿ ಈ ಸಂವಿಧಾನ ಇರುವವರೆಗೂ ಅದು ಸಾಧ್ಯವಿಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನೀವೇನಾದ್ರೂ ಕೂಡ ಅವರ ಮುಂದಿನ ಒಂದು ಅಜೆಂಡಾ ನೋಡಿ, ಕಾಮನ್ ಸಿವಿಲ್ ಕೋಡ್ ಅದು ಹೇಗೆ ಸಾಧ್ಯ? ಸಂವಿಧಾನದಲ್ಲಿ ಇರದೇ ಇರುವುದು ಕಾನೂನಲ್ಲಿ ಬರೋದು ಸಾಧ್ಯನಾ? ಯಾಕಂದ್ರೆ ಕಾಮನ್ ಸಿವಿಲ್ ಕೋಡ್ ಬರಬೇಕಾದ್ರೆ ಸಂವಿಧಾನದಲ್ಲಿರುವಂತಹ ಜಾತ್ಯತೀತ ಪದವನ್ನು ಕಿತ್ತು ಒಗಿಬೇಕು. ಆವಾಗ ಮಾತ್ರ ಏನು ಕಾಮನ್ ಸಿವಿಲ್ ಕೋಡ್ ಬರ್ಲಿಕ್ಕೆ ಸಾಧ್ಯ. ಅದು ಸಂವಿಧಾನ ಓದಿದ್ರೆ ಮಾತ್ರ ಗೊತ್ತಾಗುತ್ತಾನೆ. ಸಂವಿಧಾನವನ್ನೇ ಓದಿಲ್ಲ ಅವರು, ಸಂವಿಧಾನವನ್ನೇ ಬದಲಾವಣೆ ಮಾಡ್ತಾನೆ ಅಂತ ಹೇಳ್ತಿದ್ದಾರೆ. ಅದಕ್ಕಾಗಿ ಮತದಾರ ಪ್ರಭುಗಳಿಗೆ ಅವರು ಆಯುಧ ಚಂದ್ರನ ಕೈಯಲ್ಲಿ, ಹಂದಿಯ ಕೈಯಲ್ಲಿ ಆಯುಧ ಕೊಟ್ರ, ಚಂದ್ರಾಯುಧ ಕೊಟ್ರ ಫಲವೇನು? ಹತ್ತೊಂಬತ್ ನೂರ ಅರವತ್ತೈದರ ಯುದ್ಧದಲ್ಲಿ ಇಂಡಿಯಾ ಪಾಕಿಸ್ತಾನ ಇತ್ತು. ಆದಾಗ ಯಾವ ಪಕ್ಷ ಇದ್ರಲ್ಲಿ ಬಿಜೆಪಿ ಇತ್ತ? ನಮ್ಮ ದೇಶ ರಕ್ಷಣೆ, ನಮ್ಮ ನಾಡು ನುಡಿಯ ರಕ್ಷಣೆಗಾಗಿ ನಾವು ಯಾವ ಜಾತಿ ಧರ್ಮನೂ ನೋಡೋದಿಲ್ಲ. ಪಾಕಿಸ್ತಾನವನ್ನು ಪುಡಿಗಟ್ಟಿದಂತ ಕೀರ್ತಿ ಅದು ಕಾಂಗ್ರೆಸ್ ಪಕ್ಷಕ್ಕಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಇತ್ತ? ಬಾಂಗ್ಲಾದೇಶವನ್ನು ಈ ನಾಡಿನ ದಿಟ್ಟ ಮುಖ್ಯ ಪ್ರಧಾನಮಂತ್ರಿಗಳಾದ ಸನ್ ಇಂದಿರಾ ಗಾಂಧಿ ಮೇಡಮ್ ಪಾಕಿಸ್ತಾನ ಹೊಡೆದುರುಳಿಸಿ ತೊಂಬತ್ತೇಳು ಸಾವಿರ ಸೈನಿಕರನ್ನ ಸೆರೆ ಹಿಡಿದಂದಾಗ ಅದು ಯಾವಾಗಲೂ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಮಾತ್ರ. ಅಂತ ಒಂದು ದಿಟ್ಟ ಪಕ್ಷ. ನಾನು ನಿಮ್ಗೊಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಇದೆ. ಹಾಗಿತ್ತಂದ್ರೆ ಕಾರ್ಗಿಲ್ ಕದನದಲ್ಲಿ ಲಕ್ಷಾನು ಜನ ನಮ್ಮ ಸೈನಿಕರನ್ನು ಕಳ್ಕೊಂಡೆವು. ಕಾರ್ಗಿಲ್ ಕದನದಲ್ಲಿ ಯಾವ ಪಕ್ಷ ಇತ್ತು ರೀ ಅಧಿಕಾರದಲ್ಲಿ? ಬಿಜೆಪಿ ಪಕ್ಷ ಆಡಳಿತದಲ್ಲಿತ್ತು. ಸಂಸತ್ತಿನ ಮೇಲೆ ದಾಳಿ ಆದಾಗ ಯಾವ ಪಕ್ಷ ಇತ್ತು ಅಧಿಕಾರದಲ್ಲಿ? ಬಿಜೆಪಿ ಪಕ್ಷನೇ ಇತ್ತು. ಪುಲ್ವಾಮಾ ಹತ್ಯಾಕಾಂಡ, ಕಾಶ್ಮೀರದಲ್ಲಿ ಜ್ವಲಂತ ಸಮಸ್ಯೆಗಳು, ಮಣಿಪುರದ ಮಣಿಪುರದಲ್ಲಿ ಈಗ ಪ್ರೆಸೆಂಟ್ ಮಣಿಪುರದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಈಗಲೂ ಕೂಡ ಬಿಜೆಪಿ ಸರ್ಕಾರ ಇತ್ತು. ನಿಮಗೆ ಇದನ್ನೆಲ್ಲ ಹೇಳಕ್ಕಾಗಲ್ವಾ? ಕತ್ರಿಯಲ್ಲಿ ಯಾವಾಗ ಯಾರನ್ನ ಹೆಂಗ್ ಕತ್ತರಿಸ್ಬೇಕು ಅನ್ನೋದು ಕಲೆ ಬಿಜೆಪಿ ಗೊತ್ತದ. ಅದಕ್ಕೆ ಎದೆಯಲ್ಲಿ ಕತ್ತರಿ ಇರುವಂತ ಬಿಜೆಪಿ ಸರ್ಕಾರವನ್ನ ನಾವು ಎಂದೂ ಕೂಡ ಮೇಲೆ ಬರ್ಲಿಕ್ಕೆ ಬಿಡಬಾರ್ದು.
ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮದ್ರಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಮುಖಂಡ ಸೋಮನಾಥ್ ಕಳ್ಳಿಮನಿ ಮಾತನಾಡಿ, ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಮೇಶ್ ಆಲ್ಗೂರ್ ಅವರಿಗೆ ಹಾಲುಮತ ಸಮಾಜ ಹಾಗೂ ಹಿಂದುಳಿದ ಎಲ್ಲ ಸಮಾಜಗಳು ಬಹುಮತದಿಂದ ಆರಿಸಿ ತರುವ ಮೂಲಕ ಸಿಎಂ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು ಎಂದರು.
ಎರಡು ಸಾವಿರ ಇಪ್ಪತ್ನಾಲ್ಕು ಮೇ ಏಳನೇ ತಾರೀಕು ಲೋಕಸಭೆಯ ಮತದಾನ ಆಗಿರೋದ್ರಿಂದ ನಮ್ಮ ಬಿಜಾಪುರ ಜಿಲ್ಲೆಯಿಂದ ರಾಜು ಆಲೂರ್ ಸಾಹೇಬರು ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದಾರೆ. ಅವರಿಗೆ ಮೇ ಏಳನೇ ತಾರೀಕು ನಮ್ಮ ಹಾಲುಮತ ಸಮಾಜದವರಲ್ಲಿ, ಇನ್ನುಳಿದ ಸಮಾಜದವರು, ಎಲ್ಲ ಸಮಾಜದವರು ಕೂಡಿಕೊಂಡು ನಾವು ಓಟು ಮಾಡಿದಾಗ ಮಾತ್ರ ಕಾಂಗ್ರೆಸ್ ಪಕ್ಷ ಆರಿಸಿ ಬರಲಿಕ್ಕೆ ಸಾಧ್ಯದ. ಅದೇ ರೀತಿ ಈಗ ನಮ್ಮ ಆಲೂರು ಸಾಹೇಬರು ಅತಿ ಹೆಚ್ಚಿನ ಮತದಿಂದ ನಮ್ಮ ಜಿಲ್ಲೆಯಲ್ಲಿ ಮತ್ತು ಮುದ್ದೇಬಿಹಾಳ ತಾಲೂಕಿನಿಂದ ಬಹಳ ಒಂದು ಬಹುಮತದಿಂದ ಮತವನ್ನು ಕೊಟ್ಟು ನಾವು ತಂದಿದ್ದೇ ಆದರೆ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸಂತ ಅಂತ ಹೇಳ್ತಾ.
ಸಮಾಜ ಬಾಂಧವರ ಕರೆದದ್ದು ಎದಕ್ಕಂದ್ರ, ನಿಮ್ಗೆ ಯಾರೋ ತಗೊಂಡು ಏನ್ ಮಾಡ್ತಾರೆ, ಸಿದ್ದರಾಮಯ್ಯನವರು ನಾಡಗೌಡ ಸಾಹೇಬರು ಎಲ್ಲಿರ್ತಾರ ಅಲ್ಲಿ ಇರುವುದು ಒಂದೇ ಕೆಲಸ. ಹೇಳ್ತಾರೆ ಅವ್ರು ಆ ಕಡೆ ಈ ಕಡೆ ಅಂತ ಹೇಳ್ತಾರೆ, ಅವ್ರು ತಗೊಂಡು ನೀವೇನು ಮಾಡೋರು? ಅದಕ್ಕಾಗಿ ನಿಮಗೇನು ಹೇಳ್ತೀವಿ ನಾವು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸ್ಬೇಕಂತ ಹೇಳಿ ಇಡೀ ರಾಜ್ಯವನ್ನು ತಿರುಗುತ್ತಾರ. ಅದಕ್ಕೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಸಿದ್ದರಾಮಯ್ಯ ಸಾಹೇಬರು, ನಾಡಗೌಡ ಸಾಹೇಬರು ಕಾಂಗ್ರೆಸ್ ಪಕ್ಷ ಎಲ್ಲಿ ಇರ್ತೈತಿ ಅಲ್ಲಿ ಇರುವಂತ ಒಂದೇ ಕೆಲಸ. ನೀವೆಲ್ಲರೂ ಬಂದವರಲ್ಲಿ ಕಾಂಗ್ರೆಸ್ ಪಕ್ಷದವರಾಗಿರಿ, ಬೇರೆದವ್ರು ಯಾರೂ ಇಲ್ಲ. ನೀವ್ ಏನ್ ಮಾಡೋ ಕೆಲಸ ಅಂದ್ರೆ ಒತ್ತು ಕೊಟ್ಟು ಓಟ್ ಹಾಕ್ಸುವಂತ ಕೆಲಸ ಮಾಡೋದು ಒಂದೇ ನಿಮ್ಮ ಕೆಲಸ.
ಇವತ್ತು ಗ್ಯಾರಂಟಿ ಕೊಟ್ಟರೆ ದೇಶ ಅಥವಾ ರಾಜ್ಯ ದಿವಾಳಿ ಆಗ್ತೈತೆ ಅಂತ ಹೇಳ್ತಿದ್ರು. ಗ್ಯಾರಂಟಿ ಅನ್ನೋ ಶಬ್ದವನ್ನ ಇವತ್ತು ಅವರೇ ಕರ್ಕೊಂಡ್ಬಿಟ್ಟಾರೆ. ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಅದು ಕೂಡ ನನ್ನ ಹೆಸರು ಕೊಟ್ಟರು. ಬಿಜೆಪಿ ಗ್ಯಾರಂಟಿ ಅಂತ ಹೇಳೋದಿಲ್ಲ, ಮೋದಿ ಗ್ಯಾರಂಟಿ ನಂದು ಏನೋ ಅವ್ರ ಮನೆಯಿಂದ ಕೊಟ್ಟವ್ರ ಥರ ಹೇಳ್ತಾರೆ. ಆ ಥರ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಎಲ್ಲೂ ಅವ್ರ ಹೆಸರು ಹೇಳ್ಕೊಂಡಿಲ್ಲ. ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಿದಾರೆ ಹೊರತು ತಮ್ಮ ವೈಯಕ್ತಿಕ ಹೆಸರು ಹೇಳಿಲ್ಲ.
ಹಾಲುಮತ ಜಾಗೃತಿ ಸಭೆಗೆ ಹಾಜರಾಗಬೇಕಿದ್ದ ಸಚಿವ ಬೈರತಿ ಸುರೇಶ್ ಅನಾರೋಗ್ಯ ಕಾರಣದಿಂದ ಗೈರಾಗಿದ್ದರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿದ್ದ ಬಸವರಾಜ ಭಜಂತ್ರಿ ಈ ವೇಳೆ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾದರು. ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮುಖಂಡರಾದ ಬಾಪುರಾವ್ ದೇಸಾಯಿ, ರಾಯನಗೌಡ ತಾತ್ರೆಡ್ಡಿ, ಶಾಂತಗೌಡ ಪಾಟೀಲ್ ನಡಹಳ್ಳಿ, ಶಿವಶಂಕರಗೌಡ ಹಿರೇಗೌಡರ್, ಸಿಬಿ ಅಸ್ಕಿ, ಸುಜಾತ ಕಳ್ಳಿಮನಿ, ಮುತ್ತಣ್ಣ ಮಸೂತಿ, ಹನುಮಂತ ಕುರಿ, ಸುರೇಶ್ ನಾಡಗೌಡ, ರಾಜು ಕನಕರೆಡ್ಡಿ, ಮಲ್ಲು ಅಪರಾಧಿ, ವೈಎಚ್ ವಿಜಯಕರ್, ಸಿಜಿ ವಿಜಯಕರ್ ಸೇರಿದಂತೆ ಪಕ್ಷದ ಮುಖಂಡರು, ನಾಯಕರು ಮತ್ತು ಕ್ಷೇತ್ರದ ಹಾಲುಮತ ಸಮಾಜದವರು, ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದ್ದರು. ಬಿಆರ್ ಚಪ್ಪರ್ಬಂದ್ ನಿರೂಪಿಸಿದರೆ ಲಕ್ಷ್ಮಣ್ ಲಮಾನಿ ಸ್ವಾಗತಿಸಿ ವಂದಿಸಿದರು.